ನಮಸ್ಕಾರ. ಸಾಕ್ಷಾತ್ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ಆಂಜನೇಯಸ್ವಾಮಿ, ರಾವಣ ಈ ರಾಶಿ ನಕ್ಷತ್ರದಲ್ಲಿ ನೀವು ಜನಿಸಿದರೆ, ಹುಟ್ಟಿದ್ರೆ ನೀವು ಅದೃಷ್ಟವಂತರು, ನೀವು ವಿಪರೀತ ಜ್ಞಾನಿಗಳು, ವಿಪರೀತ ಜೀವನದಲ್ಲಿ ಆಸ್ತಿ, ದುಡ್ಡು ಎಲ್ಲ ಗಳಿಸ್ತೀರಾ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅದೇ ರೀತಿ ಚಾನಲಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಕುಬೇರ ಹುಟ್ಟಿರೋ ರಾಶಿ ನಕ್ಷತ್ರದ ಬಗ್ಗೆ ಎಪಿಸೋಡ್ ಮಾಡಿದ್ದೀನಿ. ಚಾನೆಲ್ ಒಳಗಡೆ ಹೋಗಿ ನೋಡಿ. ನೋಡಿ, ಸಾಕ್ಷಾತ್ ಲಕ್ಷ್ಮಿ ಹುಟ್ಟಿರೋದು ನೋಡಿ, ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಜ್ಯೇಷ್ಠ ನಕ್ಷತ್ರದ ದಿನ ಸಮುದ್ರದಿಂದ, ಕ್ಷೀರ ಸಮುದ್ರದಿಂದ ಉದ್ಭವ ಆಗಿರೋದು. ಅದಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ಜ್ಯೇಷ್ಠ ನಕ್ಷತ್ರದಲ್ಲಿ ಲಕ್ಷ್ಮಿ ಹುಟ್ಟಿರೋದು, ಇಂದ್ರನೂ ಜ್ಯೇಷ್ಠ ನಕ್ಷತ್ರದಲ್ಲಿ ಬಂದಿರೋದು. ಇನ್ನು ಈ ಸರಸ್ವತಿ ದೇವಿ, ಪಾರ್ವತಿ, ಆಂಜನೇಯಸ್ವಾಮಿ, ರಾವಣ ಇವರೆಲ್ಲ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರೋದು. ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರೋದು. ಯಾರು ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತೀರ, ಸಾಕ್ಷಾತ್ ಲಕ್ಷ್ಮೀದೇವಿ ಹುಟ್ಟಿರ ಅಂತ ರಾಶಿ ನಕ್ಷತ್ರ. ಈ ರಾಶಿಯಲ್ಲಿ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದಾರೆ ಗೊತ್ತಾ? ಎಕ್ಸಾಂಪಲ್ಸ್ ಹೇಳ್ತೀನಿ. ರವಿಚಂದ್ರನ್ ಮತ್ತು ರಾಹುಲ್ ಗಾಂಧಿ. ವೃಶ್ಚಿಕ ರಾಶಿಯಲ್ಲಿ ಭಾಳ ಜನ ಸಾಧಕರಿದ್ದಾರೆ. ನರೇಂದ್ರ ಮೋದಿ, ಯಶ್, ಸಿದ್ದರಾಮಯ್ಯ, ನಮ್ಮ ಚೀಫ್ ಮಿನಿಸ್ಟ್ರು ಸಿದ್ದರಾಮಯ್ಯ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರೋದು. ನಕ್ಷತ್ರಗಳು ಬೇರೆ. ಈ ಒಂದು ರಾಶಿ ನಕ್ಷತ್ರದಲ್ಲಿ ಸಾಕ್ಷಾತ್ ಇಂದ್ರ ಲಕ್ಷ್ಮಿ ಹುಟ್ಟಿರೋದು ನೋಡಿ. ನೀವು ಅದೇ ಥರ ಇಂದ್ರನ್ ಥರನೇ ಇರ್ತೀರ, ಲಕ್ಷ್ಮಿ ಥರ ಭಾಳ ಕ್ಲೀನ್ ಆ್ಯಂಡ್ ಹೈಜೆನಿಕ್ಕು. ಅದೇ ಥರ ಗತ್ತಿನಲ್ಲಿ ಮಾತಾಡ್ತೀರಾ, ಸಿಕ್ಕಾಬಟ್ಟೆ ಗತ್ತು, ಸಿಟ್ಟು, ಕೋಪ, ಹಠ ಹಿಡಿದ್ರೂ ಬಿಡಲ್ಲ ನೀವು, ಹಠ ಹಿಡಿದ್ರೂ ಬಿಡಲ್ಲ, ಛಲವಾದಿಗಳು. ಹಠ ಅಚೀವ್ ಮಾಡೋದ್ರಲ್ಲಿ ನಂಬರ್ ಒನ್ನು, ಛಲ ಬಿಡಲ್ಲ. ನಿಮ್ಮ ಒಂದು ಛಲ ಏನಿದೆ ಆ ಛಲನ ಸಾಧನೆ ಮಾಡೋದರಲ್ಲಿ ನಂಬರ್ ಒನ್ನು ನೀವು ಈ ಜ್ಯೇಷ್ಠ ನಕ್ಷತ್ರದವರು. ದುಡ್ಡಿನ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ಕೃಷಿ ವಿಚಾರದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಫಿಲ್ಮ್ ಲ್ಯಾಂಡಲ್ಲಿರ್ಬೋದು, ಒಳ್ಳೆ ತಾಕತ್ತು ಶಕ್ತಿ ನಿಮಗೆ. ಇಂದ್ರನ್ ಥರ ವೈಭೋಗ ಮಾಡೋದು ಗೊತ್ತು. ಎಲ್ಲೋ ಒಂದು ಕಡೆ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಿಡ್ತೀರ, ದುಃಖ ಪಟ್ಬಿಡ್ತೀರ, ಎಚ್ಚರ.
ಇನ್ನು ಮೂಲಾ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರದಲ್ಲಿ ಸರಸ್ವತಿ, ಪಾರ್ವತಿ ದೇವಿ, ಕಾಳಿದೇವಿ, ಆಂಜನೇಯ ಸ್ವಾಮಿ, ರಾವಣ ಇವರೆಲ್ಲ ಹುಟ್ಟಿರೋದು. ನೋಡಿ, ಎಲ್ಲೋ ನಿಮಗೆ ಒಂದು ಜೀವನದಲ್ಲಿ ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ವೈವಾಹಿಕ ಜೀವನ, ಸಾಂಸಾರಿಕ ಜೀವನದಲ್ಲಿರ್ಬೋದು, ಫಿಫ್ಟಿ ಫಿಫ್ಟಿ ಪರ್ಸೆಂಟು ಏಳಿಗೆ ಅಭಿವೃದ್ಧಿನೂ ಫಿಫ್ಟಿ ಪರ್ಸೆಂಟು, ಸಂಸಾರ ವೈವಾಹಿಕ ಜೀವನದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಕೃಷಿ ವಿಚಾರದಲ್ಲಿ, ಯಾವುದೇ ವಿಚಾರದಲ್ಲಾದರೂ ಈ ಧನುರ್ರಾಶಿ ಮೂಲಾ ನಕ್ಷತ್ರದಲ್ಲಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದದಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ವೈ ಒಂದು ಜೀವನದಲ್ಲಿ ವಿಚಾರದಲ್ಲಿ ಸ್ವಲ್ಪ ಫಿಫ್ಟಿ ಫಿಫ್ಟಿ ಎಲ್ಲ ವಿಚಾರದಲ್ಲೂ. ಇನ್ನು ಮೂಲಾ ನಕ್ಷತ್ರ ನಾಲ್ಕನೇ ಪಾದ ಮಂಗಳವಾರ ಶುಕ್ರವಾರದ ದಿನ ಹುಟ್ಟಿರೋರಿಗೆ ಸ್ವಲ್ಪ ಒಂದು ಏಳಿಗೆ ಅಭಿವೃದ್ಧಿಗಳು ಸ್ವಲ್ಪ ಮಟ್ಟದಲ್ಲಿ ಕಾಣ್ತೀರ. ವಿಪರೀತ ಜ್ಞಾನಿಗಳು ನೀವು, ಮಾತು ಹಾಗೇ ಇರುತ್ತೆ ನಿಮ್ಮದು, ಬುದ್ಧಿವಂತಿಕೆ ಜಾಸ್ತಿ, ಭಾಳ ಸ್ಪಿರಿಚುವಲ್ ಲೆವೆಲಲ್ಲೇ ಇರ್ತೀರ ನೀವು. ಮೂಲಾ ನಕ್ಷತ್ರ ಅಂದರೆ ಎಲ್ಲರ ಬಗ್ಗೆನೂ, ಫ್ರೆಂಡ್ಸ್ ಬಗ್ಗೆ, ರಿಲೇಷನ್ಸ್ ಬಗ್ಗೆ, ನೈಬರ್ಸ್ ಬಗ್ಗೆ, ಸಹ ಉದ್ಯೋಗಿಗಳ ಬಗ್ಗೆ, ಎಲ್ಲರ ಬಗ್ಗೆನೂ ನಿಮಗೆ ಅವರು ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಯಾವ ಕೆಲಸನ ಹೆಂಗೆ ಮಾಡಿಸ್ಕೊಬೇಕು ಇನ್ನೊಬ್ಬರಿಂದ ಅಂತ ಮೂಲಾ ನಕ್ಷತ್ರದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮಗೆ ಕೆಲಸ ಆಗಬೇಕಂದ್ರೆ ನೀವು ಹೆಂಗೆ ಮಾಡ್ಕೊಂತೀರ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಹೆಂಗೆ ಕೆಲಸ ತೆಗಿಬೇಕು, ಅವರಿಂದ ನಾವು ಹೆಂಗೆ ಲಾಭ ಪಡ್ಕೊಬೇಕನ್ನೋದು ಮೂಲಾ ನಕ್ಷತ್ರದವ್ರಿಗೆ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಒಳ್ಳೆ ಮಾತುಗಾರರು, ಯಾಕೆಂದರೆ ಸರಸ್ವತಿ ಪುತ್ರರು ಮೂಲಾ ನಕ್ಷತ್ರದವರು ಒಂದು, ಅರ್ಥ ಆಯ್ತಾ? ಈ ರೀತಿ ಈ ಒಂದು ಲಕ್ಷ್ಮೀ, ಪಾರ್ವತಿ, ಕಾಳಿ, ಸರಸ್ವತಿ, ಆಂಜನೇಯ ಸ್ವಾಮಿನೂ ಮೂಲ ನಕ್ಷತ್ರ. ಭಾರಿ ಶಕ್ತಿ, ಧೈರ್ಯ ಜಾಸ್ತಿ ನಿಮಗೆ, ಸಿಕ್ಕಾಬಟ್ಟೆ ಧೈರ್ಯ. ಅದೇ ರೀತಿ ರೀತಿಯಲ್ಲೂ ನಿಮಗೆ ಶತ್ರುಗಳು ಉಲ್ಬಣ ಆಗ್ಬಿಡ್ತಾರೆ ಮೂಲ ನಕ್ಷತ್ರದವರಿಗೆ. ಸ್ವಲ್ಪ ಎಚ್ಚರ ನೋಡ್ರಿ. ಒಂದು ಹೇಳ್ತೀನಿ, ಈ ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬಿಡಿ, ದುಡ್ಕಕ್ಕೆ ಹೋಗ್ಬಿಡಿ. ತಾಳ್ಮೆ ಭಾಳ ಇಟ್ಕೊಬೇಕು, ಒಳ್ಳೆ ಮನಸ್ಸಿಟ್ಕೊಳ್ಳಿ, ತಾಳ್ಮೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಏನು ಅಂತಂದರೆ ಇವತ್ತು ಕಲಿಯುಗದಲ್ಲಿ ನೋಡಿದ್ದು, ಕಂಡಿದ್ದು, ಕೇಳಿದ್ದು ಎಲ್ಲ ಬೇಕು. ಬೇಗ ಶ್ರೀಮಂತರಾಗ್ಬಿಡ್ಬೇಕು, ಬೇಗ ಐಷಾರಾಮಿ ಜೀವನ ಮಾಡಿಬಿಡಬೇಕು, ಬೇಗ ಆಸ್ತಿ ಮಾಡಿಬಿಡ್ಬೇಕು, ಬೇಗ ದುಡ್ಡು ಮಾಡಬೇಕು. ಹಂಗೆ ಬೇಗನೂ ಸತ್ತೋಗ್ತಿದ್ದಾರೆ ಜನ, ಹಂಗೆ ಬೇಗನೂ ಸಾಯ್ತಾಯಿದ್ದಾರೆ. ಈ ಟೆನ್ಷನ್ಸ್ಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾವುಗಳು ಬರ್ತಿದೆ ಎಲ್ಲರಿಗೂ, ವಿಪರೀತ ಟೆನ್ಷನ್ಸ್ ಮಾಡ್ಕೊಂತಿರೋದು. ಒಂದು ಹೇಳ್ತೀನಿ, ಎಲ್ಲರೂ ಅರವತ್ತರಿಂದ ಎಪ್ಪತ್ತು ವರ್ಷ ಅಷ್ಟೇ ಮ್ಯಾಕ್ಸಿಮಮ್, ಎಲ್ಲರೂ ಒಂದಿನ ಹೋಗಲೇಬೇಕು, ಅರ್ಥ ಮಾಡ್ಕೊಳ್ಳಿ. ಒಂದಂತೂ ಹೇಳ್ತೀನಿ, ನಾವು ಕುಡಿದಂಥ ನೀರು, ನಾವು ತಿಂದಂಥ ತಿಂಡಿ, ಊಟ, ನಾಷ್ಟ, ಆಹಾರನ ಸ್ನ್ಯಾಕ್ಸ್ ಹೊಟ್ಟೆಯಲ್ಲಿ ಪರ್ಮನೆಂಟಾಗಿ ಇಟ್ಕೊಳಕ್ಕಾಗಲ್ಲ ಅಂದರೆ ದುಡ್ಡು, ಆಸ್ತಿ, ಬಂಗಾರ, ಐಷಾರಾಮಿ ಜೀವನ, ಹೆಂಡತಿ ಮಕ್ಕಳನ್ನ, ಗಂಡನ್ನ, ತಂದೆ ತಾಯಿನ, ಫ್ರೆಂಡ್ಸ್ನ, ರಿಲೇಷನ್ಸ್ನ, ನೈಬರ್ಸ್ನ ಜೊತೆಗೆಲ್ಲಿ ಇಟ್ಕೊಳಕ್ಕಾಗುತ್ತೆ? ಎಲ್ಲ ಇಲ್ಲೇ ಬಿಟ್ಟೋಗ್ಬೇಕು. ಹೊಟ್ಟೆಲಿ ನಾವು ಪರ್ಮನೆಂಟಾಗಿ ಇಟ್ಕೊಳಕ್ಕಾಗಲ್ಲ ಅಂದರೆ ಈ ಆಸ್ತಿ, ದುಡ್ಡು, ಬಂಗಾರನ ಪರ್ಮನೆಂಟಾಗಿ ಇಟ್ಕೊಳಕ್ಕಾಗುತ್ತಾ? ಇದು ಎಲ್ರಿಗೂ ಗೊತ್ತು. ಆದರೂ ಆಸೆ, ವ್ಯಾಮೋಹ, ದುರಾಸೆ, ಇದೇ ಮನುಷ್ಯಂದು ಒಂದು ಕರ್ಮ, ಏನೂ ಮಾಡೋಕ್ಕಾಗಲ್ಲ. ಇದ್ರ ಹಿಂದೆ ಹೋಗಿ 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 ಮನುಷ್ಯ ಅವನು ನೋವು ಪಡ್ತಾನೆ, ಅಳ್ತಾನೆ, ವ್ಯಥೆ ಪಡ್ತಾನೆ, ದುಃಖ ಪಡ್ತಾನೆ. ಜ್ಞಾನೋದಯ ಆಗುತ್ತೆ. ಜೀವನ ಇಷ್ಟೇ ಅಂತ ಭಗವಂತ ಎಲ್ರಿಗೂ ತೋರಿಸ್ತಾನೆ. ನಮಸ್ಕಾರ.